ಯಾವ ಪಾಠ ನೋಡಿದವು? ಸಸ್ಯಗಳಲ್ಲಿ ಪೋಷಣೆ.
ಪೋಷಣೆ.
ಸಸ್ಯಗಳು ಆಹಾರವನ್ನು ತಯಾರಿಸ್ತವು. ಎಸ್, ಯಾವ ಕ್ರಿಯೆ ಮೂಲಕ?
ಹಾ ರೀ.
ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮೂಲಕ.
ದ್ಯುತಿ ಸಂಶ್ಲೇಷಣೆ.
ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡನ್ನ ತಗೋತಾವು, ನೀರು ಖನಿಜ ಲವಣಾಂಶ ತಗೋತಾವು, ಜೊತೆಗೆ ಸೂರ್ಯ ಬೆಳಕನ್ನು ತಗೋತಾ ಇದಾವು.
ಹಾ.
ಅದನ್ನು ತೊಗೊಂಡು ಏನು ಮಾಡ್ತಾವೆ ಹೇಳ್ರಿ?
ಆಹಾರ ತಯಾರು.
ಆಹಾರವನ್ನು ತಯಾರಿಸ್ತಾವೆ. ಹೌದಾ? ಆಹಾರ ತಯಾರಿಸಿದ ಕೂಡಲೇ ಆ ರಾಸಾಯನಿಕವಾಗಿರ್ತಕ್ಕಂಥ ವಸ್ತುಗಳು ಸಂಶ್ಲೇಷಣೆಗೆ ಒಳಗಾಗ್ತಾವು.
ಹಾ.
ಕಾರ್ಬೋಹೈಡ್ರೇಟ್ ಇರ್ತೈತಿ ಅಂತ ಹೇಳ್ತಾವು, ಪಿಷ್ಟ ಇರ್ತೈತಿ ಅಂತ ಹೇಳ್ತಾವೆ ನಾವು.
ಹಾ.
ಹಂಗಾರೆ ಒಂದು ಎಲೆಯಲ್ಲಿ ನಿಮ್ಗೆ ಈಗಾಗಲೇ ಗೊತ್ತೈತಿ, ಸಸ್ಯಗಳ ಕಾರ್ಖಾನೆಗಳಂತ ನಾವು ಕರಿತಾವೆ. ಯಾವುಗಳನ್ನ? ಎಲೆಗಳನ್ನು.
ಎಲೆಗಳನ್ನು.
ಹಂಗಾರೆ ಎಲೆಗಳು ಏನು ಮಾಡ್ತಾವೆ ಹೇಳ್ರಿ? ಆಹಾರವನ್ನು ತಯಾರಿಸ್ತಾವೆ.
ಆಹಾರ ತಯಾರು ಮಾಡ್ತಾರೆ.
ಹಂಗಾರೆ ಆಹಾರ ಯಾವ ರೂಪದಾಗ ಇರ್ತೈತಿ? ಪಿಷ್ಟದ ರೂಪದಾಗ ಇರ್ತೈತಿ. ಹಂಗಾರೆ ಪಿಷ್ಟ ಐತಿ ಇಲ್ಲೋ ಪತ್ತೆ ಮಾಡ್ಬೇಕಲ್ಲ ನಾವು.
ಹಾ.
ಪತ್ತೆ ಮಾಡ್ಬೇಕಾದ್ರೆ ಇದೇನಪ್ಪ ಅಂದ್ರೆ ಒಂದು ಎಲೆ, ಸಸ್ಯದ ಏನು ಹೇಳ್ರಿ ಇವ? ಎಲೆಗಳು ಅಂತ ನಾವು ಕರಿತಾ ಇದಾವು ಇದನ್ನೆಲ್ಲ. ಹಾಗಾದ್ರೆ ಎಲೆಗಳಲ್ಲಿ ಏನಿದೆ ನೋಡಬೇಕು ನಾವೀಗ? ಪಿಷ್ಟ ಐತೋ ಇಲ್ಲೋ ಚೆಕ್ ಮಾಡಬೇಕು.
ಪಿಷ್ಟ ಇದೆ.
ಪಿಷ್ಟ ಐತೋ ಇಲ್ಲೋ ಚೆಕ್ ಮಾಡಬೇಕಾದ್ರೆ ಪಿಷ್ಟ ಅನ್ನೋದೊಂದು ಒನ್ ಟೈಪ್ ಆಫ್ ಏನು ಹೇಳ್ರಿ? ಕಾರ್ಬೋಹೈಡ್ರೇಟ್ ಅಂದ.
ಕಾರ್ಬೋ ಕಾರ್ಬೋಹೈಡ್ರೇಟ್.
ಏನು ಹೇಳ್ರಿ? ಕಾರ್ಬೋಹೈಡ್ರೇಟ್. ಸೊ ನಾನು ಏನು ಮಾಡ್ದನಂದ್ರೆ ನೋಡ್ರಿ, ಇದೇನು ಹೇಳ್ರಿ? ಅಯೋಡಿನ್ ಸೊಲ್ಯೂಷನ್. ಯಾವ್ದು ಹೇಳ್ರಿ? ಅಯೋಡಿನ್. ಅಯೋಡಿನ ಇದು ಡ್ರಾಪರ್ ಅಂತ ಕರಿತಾರೋ ಇದನ್ನೆಲ್ಲ. ಅಯೋಡಿನನ್ನು ತೊಗೊಂಡು ನಾನು ಏನು ಮಾಡ್ದನಪ್ಪ ಅಂದ್ರೆ ಎಲೆಗಳ ಮೇಲೆ ಹಾಕ್ತಾ ಇದ್ದಾನೆ ನೋಡ್ರಿ. ಹೌದಾ? ಎಸ್, ಇಲ್ಲಿ ಸಹಿತ ನೋಡಿ, ಎಲೆಗಳ ಮೇಲೆ ನಾವೇನು ಮಾಡೋದು ಹೇಳ್ರಿ? ಅಯೋಡಿನನ್ನು ಹಾಕ್ತಾ ಇದ್ದಾವೆ. ಒಂದು ಸ್ವಲ್ಪ ಬ್ಲ್ಯಾಕ್ ಆಗತೈತಿನಲ್ಲ ನೋಡ್ರಿ.
ಹಾ ರೀ.
ಹೌದಾ? ಎಸ್, ಬ್ಲ್ಯಾಕ್ ಆಗೈತಲ್ಲ.
ಹಾ ರೀ.
ಸೊ ಬ್ಲ್ಯಾಕ್ ಅನ್ನೋದು ಏನು ತೋರಿಸಿಪ್ಪ ಅಂದ್ರೆ ಅದರಲ್ಲಿ ಏನೈತೆ ಹೇಳ್ರಿ?
ಪಿಷ್ಟ ಇದೆ.
ಪಿಷ್ಟ ಐತಿ ಅನ್ನೋದನ್ನು ನಮ್ಗೆ ಏನು ಮಾಡ್ತದೆ ಹೇಳ್ರಿ? ತೋ- ತೋರಿಸ್ತದೆ ನೋಡ್ರಿ. ಪೂರ್ತಿ ಕರ್ಗಾಗೈತಲ್ಲ ನೋಡ್ರಿ, ಇದು ನೋಡ್ರಿ ಇದು.
ಹಾ ರೀ.
ಹೌದು, ಇದ್ರ ಅರ್ಥ ಏನು ಹೇಳ್ರಿ? ಎಲೆಗಳು ಆಹಾರವನ್ನು ತಯಾರಿಸ್ತವು. ಸೊ ಇಲ್ಲಿ ಪೂರ್ತಿ ಪಿಷ್ಟ ಇದೆ ಅನ್ನೋದು ನಮ್ಗೆ ಹೆಂಗೆ ಕನ್ಫರ್ಮ್ ಆದೈತೆ ಹೇಳ್ರಿ? ಈ ಅಯೋಡಿನನ್ನು ಇದ್ರ ಮೇಲೆ ಹಾಕಿದೋ ತಿಳ್ಕೊರಿ ನೀವು, ಅವಾಗ ಇದು ಯಾವ ಬಣ್ಣಕ್ಕೆ ಹೋತೈತೆ ಹೇಳ್ರಿ? ಕಪ್ಪು ಬಣ್ಣಕ್ಕೆ ಹೋಗ್ತೈತಿ.
ಕಪ್ಪು ಬಣ್ಣ.
ಕಪ್ಪು ಬಣ್ಣ ಬಂದಿತ್ತಪ್ಪ ಅಂತಂದ್ರೆ ಸೊ ಆಟೋಮೆಟಿಕ್ ಏನಾಗ್ತದೆ ಹೇಳ್ರಿ? ಏನಾಗ್ತದ ಅಲ್ಲಿ? ಪಿಷ್ಟ ಐತೆ ಅನ್ನೋದು ನಾವು ನೋಡ್ತಾ ಇದಾವೆ. ಇಲ್ಲೂ ಸಹಿತ ಒಂದು ನೋಡಿದ್ವು ನಾವು ನೋಡ್ರಿ, ಪೂರ್ತಿ ಏನಾಗೈತೆ ಹೇಳ್ರಿ? ಅದು ಕಪ್ಪು ಬಣ್ಣಕ್ಕೆ ಹೋಗ್ಯದ, ಹೋಗ್ಯದಲ್ಲ.
ಕರಿ.
ಸೊ ಇದ್ರ ಮೂಲಕ ನಾವು ಏನು ಮಾಡ್ಬೋದು ಹೇಳ್ರಿ?
ಹಾ ರೀ.
ಎಲೆಗಳಲ್ಲಿ ಏನೈತೆ ಹೇಳ್ರಿ?
ಪಿಷ್ಟ.
ಆಹಾರ ತಯಾರಿಸ್ತದ, ಎಲೆಗಳು ಆಹಾರವನ್ನು ತಯಾರಿಸುತ್ತವೆ, ಅಲ್ಲಿ ಪಿಷ್ಟ ಐತೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಬೋದು. ಬಟ್ ಕನ್ಫರ್ಮ್ ಮಾಡ್ಬೇಕಾದ್ರೆ ನಮಗೆ ಯಾವ ದ್ರಾವಣ ಬೇಕು ಹೇಳ್ರಿ? ಅಯೋಡಿನ್ ದ್ರಾವಣ ಬೇಕು. ಯಾವ ದ್ರಾವಣ ಬೇಕು? ಅಯೋಡಿನ್ ದ್ರಾವಣ. ಸೊ ಗೊತ್ತಿರ್ಬೇಕಿತ್ತು ನಿಮಗೆ.